ಇನ್ನು Bengaluru ಗ್ರಾಮಾಂತರದಲ್ಲಿ ಪೊಲೀಸರ ಭರ್ಜರಿ ಬೇಟೆ ನಡೆದಿದೆ. ಇನ್ನು ಭೇಟಿಯ ಸಂದರ್ಭದಲ್ಲಿ ಬಹಳಷ್ಟು ದೊಡ್ಡ ಮೊತ್ತದ ಇತರ ಮಾದಕ ವಸ್ತುಗಳನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೇಟೆಯಲ್ಲಿ ಸದ್ಯ 4.5 ಕೋಟಿಗೂ ಅಧಿಕ ಮೌಲ್ಯದ ಮಾದಕ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ರೆಡಿಮೇಡ್ ಬಟ್ಟೆಗಳ ಪ್ಯಾಕ್ಗಳಲ್ಲಿ ಡ್ರಗ್ಸ್ಗಳನ್ನ ತುಂಬಿ ಮಾರಾಟವನ್ನು ಮಾಡ್ತಿದ್ರಂತೆ. ಬೇರೆಯವರ ಹೆಸರಲ್ಲಿ ಮನೆ ಬಾಡಿಗೆ ಪಡೆದು ವಾಸವಿದ್ರು ಈ ಆರೋಪಿಗಳು. ಮನೆ ಬಳಿ ಟೈಟ್ ಸೆಕ್ಯೂರಿಟಿ ಮಾಡಿಕೊಂಡಿದ್ದಂತ ಆರೋಪಿಗಳು, ಯಾರು ಬರಬಾರ್ದಂತ ಮನೆಯಲ್ಲೇ ಪ್ಯಾಕ್ ಮಾಡಿ ಮಾರಾಟದ ಸರಬರಾಜನ್ನ ಮಾಡ್ತಿದ್ರು ಈ ಆರೋಪಿಗಳು. ಸದ್ಯ ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನ ನಡೆಸುತ್ತಿದ್ದಾರೆ ಪೊಲೀಸರು. ರಾಜನಕುಂಟ ಠಾಣಾ ಪೊಲೀಸರಿಂದ ಇನ್ನಷ್ಟು ತನಿಖೆ ಮುಂದುವರೆದಿದೆ. ಈಗಾಗಲೇ Bengaluru ಗ್ರಾಮಾಂತರ ಪೊಲೀಸರ ಭರ್ಜರಿ ಬೇಟೆ ಇದು. ಸದ್ಯ ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಇಷ್ಟು ದೊಡ್ಡ ಮೊತ್ತದಲ್ಲಿ ಅಲ್ಲಿದ್ದಂಥ ಮಾದಕ ವಸ್ತುಗಳು, drugs ಎಲ್ಲವನ್ನ ಜಪ್ತಿ ಮಾಡಿದ್ದಾರೆ. 4.5 ಕೋಟಿಗೂ ಅಧಿಕ ಮೌಲ್ಯದ ಮಾದಕ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ಮಾಹಿತಿಯ ಮೇರೆಗೆ ಯಾವಾಗ ಪೊಲೀಸರು ರೇಡ್ ಮಾಡ್ತಾರೆ, ಆ ಸಂದರ್ಭದಲ್ಲಿ ಮೂವರು ವಿದೇಶಿಗರನ್ನ ಕೂಡ ಸಿಗ್ತಾರೆ, ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಆ ಮನೆಯಲ್ಲಿ ಅಲ್ಲಿದ್ದಂಥ ಎಲ್ಲ ಸ್ಥಳದಲ್ಲಿ ತನಿಖೆ ಮಾಡಿದಂಥ ಹೊತ್ತಿನಲ್ಲಿ ಈ ಎಲ್ಲ 4.5 ಕೋಟಿಗೂ ಅಧಿಕ ಮೌಲ್ಯದ drugs, ಮಾದಕ ವಸ್ತುಗಳೆಲ್ಲವೂ ಕೂಡ ಪತ್ತೆಯಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಇವೆಲ್ಲವೂ ಕೂಡ ಮಾದಕ ವಸ್ತುಗಳು. ಸದ್ಯ ಇನ್ನಷ್ಟು ತನಿಖೆಯನ್ನ ರಾಜನಕುಂಟೆಯ ಪೊಲೀಸರು ಮುಂದುವರಿಸಿದ್ದಾರೆ. ಮೂವರು ವಿದೇಶಿಗರನ್ನ, ಫಾರಿನ್ ಅವರು ಇಲ್ಲಿ ಬಂದು ಈ ರೀತಿಯಾಗಿ ಅಕ್ರಮವಾಗಿ ಮಾಡ್ತಾ ಇದ್ರು, ಅವರೆಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ.